ನಮಸ್ಕಾರ, ನೀವ್ ನೋಡ್ತಾ ಇದ್ರ filmibeat kannada, ನಾನು ಚಂದನ. ಕೆಲವರು ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟು ಕಣ್ಮರೆಯಾಗೋಗ್ತಾರೆ. ಇನ್ನು ಕೆಲವರು ಒಂದೋ ಎರಡೋ ಸಿನಿಮಾ ಮಾಡಿ ಕಣ್ಮರೆಯಾಗೋಗ್ತಾರೆ. ಇನ್ನು ಕೆಲವರು ಇವರ ಕೆರಿಯರ್ ತುಂಬಾ ಪೀಕಲ್ಲಿದೆ, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ಳೋ ಅಷ್ಟೊತ್ತಿಗೆ ಚಿತ್ರರಂಗಕ್ಕೆ ಗುಡ್ ಬೈ ಹೇಳಿ ಕಣ್ಮರೆಯಾಗೋಗ್ತಾರೆ. ಅಂತದೇ ಸಾಲಿಗೆ ಸೇರಿರುವಂತಹ ನಟಿ ಈ ವಾರದ Missing AartiChabria. AartiChabria ಅಂತ ಕೇಳಿದ್ರೆ ಮೋಸ್ಟ್ಲಿ ನಿಮಗ್ ಗೊತ್ತಾಗದೆ ಇರ್ಬೋದು, ಯಾರಪ್ಪ ಈ ಆಕ್ಟ್ರೆಸ್, ನಮ್ಮ Kannada ದಲ್ಲಿ ಇವರು ಆಕ್ಟ್ ಮಾಡಿದಾರ, ನಿಜಕ್ಕೂ ಯಾರ್ ಜೊತೆ ಮಾಡಿರ್ಬೋದು ಅನ್ನೋ ಕ್ಯೂರಿಯಾಸಿಟಿ ಅಂತೂ ಈಗಾಗ್ಲೇ ಬಂದಿರ್ಬೋದು ನಿಮ್ಗೆ. ಯಾಕಂತ ಹೇಳಿದ್ರೆ ಇವರು ನಮ್ಮ Kannada ದಲ್ಲಿ ಮಾಡಿರುವಂತಹ ಸಿನಿಮಾಗಳ ಹೆಸರು ನಿಮ್ಗೆ ಈಗಾಗ್ಲೇ ಗೊತ್ತಿರತ್ತೆ, ಆದ್ರೆ ಈ ನಟಿಯ ಹೆಸರು ನಿಮಗ್ ಗೊತ್ತಿರಲ್ಲ ಅಷ್ಟೇ. ಇವರು ಹುಟ್ಟಿ ಬೆಳ್ದಿರೋದೆಲ್ಲ ಮುಂಬೈನ ಮಹಾರಾಷ್ಟ್ರದಲ್ಲಿ. ನವೆಂಬರ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಇವ್ರು ಜನಿಸ್ತಾರೆ. ಮೂರು ವರ್ಷ ಮಗು ಇರ್ಬೇಕಾದ್ರೇನೆ ಇವರು ಜಾಹೀರಾತುಗಳಲ್ಲಿ ಆಕ್ಟ್ ಮಾಡ್ತಾ ಹೋಗ್ತಾರೆ. ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ಗೆ ಇವರು ಅಡ್ವರ್ಟೈಸ್ಮೆಂಟ್ ಗಳನ್ನ ಮಾಡ್ಕೊಟ್ಟಿದ್ದಾರೆ. ಅದಾದ್ಮೇಲೆ ಇವರು ಬ್ಯೂಟಿ ಪ್ಯಾಜೆಂಟ್ಸ್ ಗಳಲ್ಲಿ ಕಾಣಿಸ್ಕೊಳ್ತಾ ಹೋಗ್ತಾರೆ. ಅಲ್ಲಿ ಕೂಡ ದೊಡ್ಡ ಮಟ್ಟದ ಹೆಸರನ್ನ ಮಾಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ ಒಂಬತ್ತರಲ್ಲಿ Miss India world wide title ಅನ್ನ ಕೂಡ ಮುಡಿಗೇರಿಸ್ಕೊಳ್ತಾರೆ. ಅದಾದ್ಮೇಲೆ ಮಿಸ್ ಫೋಟೋಜೆನಿಕ್, ಮಿಸ್ ಬ್ಯೂಟಿಫುಲ್ ಪ್ರಶಸ್ತಿಗಳನ್ನ ಕೂಡ ಇವರು ಗೆದ್ದಿದ್ದಾರೆ. ಹೀಗೆ ಇವರ ಮಾಡ್ಲಿಂಗ್ ಕೆರಿಯರ್ ಶುರು ಆಗತ್ತೆ. ಮಾಡ್ಲಿಂಗ್ ಕೆರಿಯರ್ ಶುರು ಆದ ನಂತರ ಇವರು ಸಿನಿಮಾ ಕಡೆ ಮುಖ ಮಾಡ್ತಾರೆ. ನಮ್ಮ Kannada ದಲ್ಲಿ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ತಮ್ಮ ಬಾಲಾಜಿ ಅವರ ಸಿನಿಮಾ ಮೂಲಕ ಇವರು ನಮ್ಮ Kannada ಸಿನಿಮಾ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡ್ತಾರೆ. ಅದೇ ಅಹಂ ಬ್ರಹ್ಮಾಸ್ಮಿ. ಇದ್ರ ಮೂಲಕ ನಮ್ಮ Kannada ಸಿನಿಮಾದಲ್ಲಿ ಜರ್ನಿಯನ್ನ ಶುರು ಮಾಡಿದಂತಹ ಆರ್ತಿ ಅವರು ಒಂದೇ ಸಿನಿಮಾಗೆ ಎಲ್ಲಾ ಪಡ್ಡೆ ಹುಡುಗರ ಮನ್ಸನ್ನ ಗೆಲ್ತಾರೆ. ಯಾಕಂದ್ರೆ ಅವರು ಅಷ್ಟು ಬೋಲ್ಡ್ ಅಂಡ್ ಬ್ಯೂಟಿಫುಲ್ ಆಗಿ ಕೂಡ ಇರ್ತಾರೆ. ಇನ್ನು ಇವರ ಕೆರಿಯರ್ ಶುರು ಆಗೋದು ಬಾಲಿವುಡ್ ಸಿನಿಮಾಸ್ ಇಂದಾನೆ. ಇವರು ಯಾಕೆ ಬಾಲಿವುಡ್ ಸಿನಿಮಾಸ್ ಬಿಟ್ಟು ನಮ್ಮ Kannada ದಲ್ಲಿ ಹಾಗೆ Telugu ಇಂಡಸ್ಟ್ರಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ರು ಅಂದ್ರೆ ಅದಕ್ಕೂ ಒಂದು ಕಾರಣ ಇದೆ. ಅದನ್ನ ನಾನು ನಿಮ್ಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಅಹಂ ಬ್ರಹ್ಮಾಸ್ಮಿ ಸಿನಿಮಾ ಮೂಲಕ ನಮ್ಮ Kannada ಸಿನಿಮಾ ಇಂಡಸ್ಟ್ರಿಯಲ್ಲಿ ಪಾದಾರ್ಪಣೆ ಮಾಡಿದಂತಹ ನಟಿ ಶಿವಣ್ಣ ಅವರ ಜೊತೆ ಸಂತೂ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ. ಅಲ್ಲೂ ಕೂಡ ಸಖತ್ತಾಗಿ ಬೋಲ್ಡ್ ಆಗಿ ಕಾಣಿಸ್ಕೊಳ್ಳುವಂತಹ ಈ ನಟಿ ಎಲ್ಲಾ ಹುಡುಗರ ಮನ್ಸನ್ನ ಗೆಲ್ತಾರೆ. ಅದಾದ್ಮೇಲೆ ಎರಡ್ ಸಾವಿರದ ಒಂಬತ್ತರಲ್ಲಿ ರಿಲೀಸ್ ಆದಂತಹ ರಜನಿ ಸಿನಿಮಾ ಮೂಲಕ ಅವರು ನಮ್ಮ Kannada ಚಿತ್ರರಂಗಕ್ಕೆ ಗುಡ್ ಬೈ ಹೇಳಿ ಕಣ್ಮರೆಯಾಗೋಗ್ತಾರೆ. ಅದೇ ಅವರ ಕೊನೆಯ ಸಿನಿಮಾ ನಮ್ಮ Kannada ಸಿನಿಮಾ ಇಂಡಸ್ಟ್ರಿಯಲ್ಲಿ.
ಇದಾದ್ಮೇಲೆ ಅವರು Telugu ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಹೆಸರನ್ನ ಮಾಡ್ತಾರೆ. ಮತ್ತೆ ಬಾಲಿವುಡ್ ನಲ್ಲೂ ಕೂಡ ಒಂದಷ್ಟು ಸಿನಿಮಾಗಳನ್ನ ಮಾಡ್ತಾರೆ, ಆಲ್ಬಮ್ ಸಾಂಗ್ಸ್ ಗಳನ್ನ ಕೂಡ ಮಾಡ್ತಾರೆ, ತುಂಬಾ ಫೇಮಸ್ ಕೂಡ ಆಗ್ತಾರೆ. ಹಾಗೆ ಅವ್ರಿಗೆ ಬೇರೆ ಆಕ್ಟರ್ಸ್ ಗಳಿಗೆ ಸಿಕ್ಕಂತಹ ಫೇಮ್ ಆಗಿರ್ಬೋದು, ನೇಮ್ ಆಗಿರ್ಬೋದು ಸಿಗೋದಿಲ್ಲ ಬಾಲಿವುಡ್ ನಲ್ಲಿ. ಯಾಕೆ ಅನ್ನೋದಕ್ಕೆ ಕೂಡ, ಹಾಗೆ ಯಾಕೆ ಅವರು ದಕ್ಷಿಣ ಭಾರತದ ಸಿನಿಮಾಗಳನ್ನ ಒಪ್ಕೊಳ್ತಿದ್ದಾರೆ, ಮಾಡ್ತಿದ್ದಾರೆ ಅನ್ನೋದಕ್ಕೂ ಕೂಡ ಈ ಹಿಂದೆ ಎರಡ್ ಸಾವಿರದ ಏಳರಲ್ಲೇ ಟೈಮ್ಸ್ ಆಫ್ ಇಂಡಿಯಾಗೆ ನಟಿ ಹೇಳಿರ್ತಾರೆ. ಅಂದ್ರೆ ಬಾಲಿವುಡ್ ನಲ್ಲಿ ನಾನ್ ಯಾಕೆ ಅಷ್ಟು ಫೇಮಸ್ ಆಗಿಲ್ಲ, ಅಷ್ಟು ಒಳ್ಳೊಳ್ಳೆ ಸಿನಿಮಾಗಳು ನನಗೆ ಬರ್ತಿಲ್ಲ ಅಂತ ಹೇಳೋದಾದ್ರೆ, ನಾನು ಅಲ್ಲಿ ನೋಡಿರುವಂತಹ ವ್ಯವಸ್ಥೆ ಹೇಗಿದೆ ಅನ್ನೋದ್ರ ಬಗ್ಗೆ ಕೂಡ ನಟಿ ಹೇಳ್ತಾ ಹೋಗ್ತಾರೆ. ಅಂದ್ರೆ ಬಾಲಿವುಡ್ ಒಂದು ಮೇಲ್ ಡಾಮಿನೇಟೆಡ್ ಇಂಡಸ್ಟ್ರಿ, ಅಲ್ಲಿ ಕಾಸ್ಟಿಂಗ್ ಕೌಚ್ ಪ್ರಾಬ್ಲಮ್ ಕೂಡ ಇದೆ, ನಾವು ಕಾಂಪ್ರಮೈಸ್ ಆಗ್ಬೇಕಾಗತ್ತೆ ಕೆಲವೊಂದು ವಿಷಯಕ್ಕೆ, ನನ್ಗೆ ಅದೆಲ್ಲ ಏನು ಇಷ್ಟ ಇಲ್ಲ. ಅಂದ್ರೆ ಅವ್ರು ಒಂದು ಸ್ಟೇಟ್ಮೆಂಟ್ ನ ಕೂಡ ಹೇಳ್ತಾರೆ, I am hungry but not desperate ಅಂತ ಹೇಳಿ. ಅಂದ್ರೆ ನನ್ಗೆ ಹಸ್ವಿದೆ ಪಾತ್ರಗಳನ್ನ ಮಾಡ್ಬೇಕು ಅಂತ, ಆದ್ರೆ ಅಷ್ಟೊಂದು ನಾನ್ ಡೆಸ್ಪರೇಟ್ ಇಲ್ಲ ಆ ಪಾತ್ರಗಳನ್ನ ಮಾಡ್ಬೇಕು, ಮಾಡ್ಲೇಬೇಕು ಅನ್ನೋದು ನನ್ಗೂ ಏನು ಇಲ್ಲ. ಹಾಗಾಗಿ ನಾನು ಬಾಲಿವುಡ್ ನಲ್ಲಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ಲಿಲ್ಲ. ಇನ್ನು ದಕ್ಷಿಣ ಭಾರತ ವಿಷಯಕ್ಕೆ ಬರೋದಾದ್ರೆ ನನ್ಗೆ Telugu ಹಾಗೆ Kannada ದಿಂದ ಒಳ್ಳೊಳ್ಳೆ ಆಪರ್ಚುನಿಟಿಗಳು ಬರ್ತಾ ಇದೆ, ಒಳ್ಳೊಳ್ಳೆ ಪಾತ್ರಗಳು ಬರ್ತಾ ಇದೆ. ಹಾಗಾಗಿ ನಾನು ಆ ಸಿನಿಮಾಗಳನ್ನ ಮಾಡೋದ್ರಲ್ಲಿ ಬ್ಯುಸಿ ಇದ್ದೀನಿ, ನನ್ಗೆ ಆ ಖುಷಿ ಇದೆ ಆ ಪಾತ್ರಗಳನ್ನ ಮಾಡೋದಕ್ಕೆ. ಫೇಮಸ್ ನೇಮ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಬೇಕು, ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡ್ಬೇಕು ಅನ್ನೋ ಆಸಕ್ತಿ ನನ್ಗೆ ಹೆಚ್ಚಾಗಿದೆ ಅಂತ ಹೇಳಿ ಈ ಹಿಂದೆ ಆರ್ತಿ ಅವರು ಹೇಳ್ತಾರೆ. ಇನ್ನು ಈಗ ನಮ್ಮ Kannada cinema ಇಂಡಸ್ಟ್ರಿಯಿಂದ ಅಥವಾ ಬಾಲಿವುಡ್ ನಿಂದ ಎಲ್ಲಾ ಕಡೆಯಿಂದ ಬ್ರೇಕ್ ತಗೊಂಡಿದ್ದಾರೆ ಇವರು. ಖತ್ರೋಂ ಕೆ ಕಿಲಾಡಿ ಸೀಸನ್ ಫೋರ್ ಆಗಿರ್ಬೋದು, ಹಾಗೆ ಜಲಕತಿಕ ಲಾಜ ಡಾನ್ಸಿಂಗ್ ರಿಯಾಲಿಟಿ ಶೋಗಳಾಗಿರ್ಬೋದು, ಇದ್ರಲ್ಲಿ ಜಡ್ಜಸ್ ಆಗಿ ಕೂಡ ಕಾಣಿಸ್ಕೊಳ್ತಾರೆ. ಅದಾದ್ಮೇಲೆ ಮತ್ತೆ ನಟಿಯಲ್ಲೂ ಬ್ರೇಕ್ ತಗೊಳ್ಳೋದಿಲ್ಲ. ಇನ್ನು ಅಕೌಂಟೆಂಟ್ ಅನ್ನ ಮದ್ವೆ ಆಗ್ತಾರೆ. ಅದಾದ್ಮೇಲೆ ಮತ್ತೆ ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಅಡ್ವರ್ಟೈಸ್ಮೆಂಟ್ ಗಳಲ್ಲಿ ಕಾಣಿಸ್ಕೊಳ್ತಾ ಹೋಗ್ತಾರೆ ಆರ್ತಿ ಅವರು. ಇದೆಲ್ಲದರ ನಡುವೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಇದ್ದಾರೆ AartiChabria ಅವರು. ಇವ್ರು ಆಕ್ಟಿವ್ ಆಗಿದ್ದಾರೆ ಅಂದ್ರೆ ತುಂಬಾ ಫ್ಯಾಷನ್ ರಿಲೇಟೆಡ್ ವಿಡಿಯೋಸ್ ನ ಹಾಕೋದಾಗಿರ್ಬೋದು ಅಥವಾ ಅವರ ಗ್ಲಾಮರ್ ನ ತೋರ್ಸೋದು ಆಗಿರ್ಬೋದು, ಈ ರೀತಿಯಾದಂತಹ ರೀಲ್ಸ್ ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಆಗಾಗ ವೈರಲ್ ಆಗ್ತಾನೆ ಇರ್ತಾರೆ, ಹಾಗೆ ಸದ್ದು ಮಾಡ್ತಾನೆ ಇರ್ತಾರೆ. ಇನ್ನು ಇಪ್ಪತ್ತು ವರ್ಷಗಳ ನಂತರ ಮತ್ತೆ ನಮ್ಮ Kannada cinema ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾರ ಆರ್ತಿ ಅವರು ಅನ್ನೋ ಕ್ಯೂರಿಯಾಸಿಟಿ ಅಂತೂ ನನ್ಗೆ ಸಿಕ್ಕಾಪಟ್ಟೆ ಇದೆ. Because ತುಂಬಾ ಮೋಸ್ಟ್ ಗ್ಲಾಮರಸ್, ಈಗ್ಲೂ ಕೂಡ ನಲ್ವತ್ತೆರಡು ವರ್ಷ ಆಗಿದೆ ಇವ್ರಿಗೆ ಅಂತ ಹೇಳೋದಿಕ್ಕೆ ಆಗೋದೇ ಇಲ್ಲ, ಅಷ್ಟು ಅದ್ಭುತವಾಗಿ ಅಂದ್ರೆ ಅಷ್ಟು ಸುಂದರವಾಗಿದ್ದಾರೆ ನಟಿ ಅಂತ ಹೇಳಿ. ಇವ್ರು ಮತ್ತೆ ನಮ್ಮ ಶಿವಣ್ಣ ಜೊತೆ ಸಿನಿಮಾ ಮಾಡಿದ್ರೆ ಹೇಗಿರುತ್ತೆ, ಉಪೇಂದ್ರ ಅವರ ಜೊತೆ ಸಿನಿಮಾ ಮಾಡಿದ್ರೆ ಹೇಗಿರುತ್ತೆ, ನಿಮ್ಗೇನ್ ಅನ್ಸುತ್ತೆ ಇವ್ರು ಮತ್ತೆ ನಮ್ಮ Kannada cinema ಇಂಡಸ್ಟ್ರಿಗೆ ವಾಪಸ್ ಆಗ್ಬೇಕು, ಕಮ್ ಬ್ಯಾಕ್ ಮಾಡ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಅಲ್ಲಿವರೆಗೂ ಮತ್ತಷ್ಟು ಅಪ್ಡೇಟ್ಸ್ಗಾಗಿ ಫಾಲೋ ಮಾಡ್ತೀರಿ filmibeat Kannada.